ಚರಾಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಲ್ಲಿ ವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಅಷ್ಟವಕ್ರ ಗೀತೆ ಸಹಜ ಮುಕ್ತಿ ಜ್ಞಾನ ಅನುಭೂತಿ ಕನ್ನಡದಲ್ಲಿ ನಾವು ವಿಶ್ಲೇಷಣೆ ಮಾಡುತ್ತಿದ್ದೇವೆ. ಅಷ್ಟವಕ್ರ ಮಾರ್ಗ ನೇರ, ಅವ್ರ ತೀಕ್ಷ್ಣ ಮತ್ತು ಅಂತಿಮ ಮಾರ್ಗವಾಗಿದೆ. ಅವರು ಹೇಳ್ತಾ ಇದ್ದಾರೆ, ನೀನು ಕರ್ತನಲ್ಲ, ಭೋಕ್ತನಲ್ಲ, ನೀನು ಸಾಕ್ಷಿಯೂ ಅಲ್ಲ, ನೀನು ಶುದ್ಧ ಚೇತನ ಆಗಿದ್ದೀಯಾ. ಇಲ್ಲಿ ಒಂದು ಸೂಕ್ಷ್ಮ ಅಂಶ ಇದೆ. ಅಷ್ಟವಕ್ರ ಕೊನೆಯಲ್ಲಿ ಸಾಕ್ಷಿ ಎಂಬ ಪದವನ್ನು ಬಿಡುತ್ತಾರೆ ಅವರು. ಯಾಕೆ? ಏಕೆಂದರೆ ನಾನು ಸಾಕ್ಷಿ ಎಂಬ ಭಾವ ಇರುವ ತನಕ ಅಲ್ಲಿ ಇನ್ನೂ ಸೂಕ್ಷ್ಮ ದ್ವೈತ ಇರ್ತದೆ. ಅವರ ದೃಷ್ಟಿಯಲ್ಲಿ ಮುಕ್ತಿ ಸಾಧನೆಯಿಂದ ಅಲ್ಲ, ಗುರುತಿಸುವಿಕೆಯಿಂದ, ಆ ಪರಿಚಯದಿಂದ. ನಾನು ಸದಾ ಅಕರ್ತ, ಭೋಕ್ತ, ಅಸಂಗ ಎಂಬ ಸ್ಪಷ್ಟ ಗುರುತು ಬಂದ ಕ್ಷಣವೇ ಸಹಜ ಮುಕ್ತಿ ಆಗ್ತದೆ. ವಿಜ್ಞಾನ ಭೈರವ ತಂತ್ರ ಸ್ಥಿತಿ ಹೇಳ್ತಾ ಇದೆ. ಅವ್ರ ವಿಜ್ಞಾನ ಭೈರವ ಕ್ರಮವನ್ನು ನೀಡುತ್ತದೆ. ಶಿವನು ಪಾರ್ವತಿಗೆ ಹೇಳ್ತಾ ಇದ್ದಾನೆ, ಧ್ವನಿಯಲ್ಲಿ ಪ್ರವೇಶ ಮಾಡು, ಉಸಿರಿನಲ್ಲಿ ಪ್ರವೇಶ ಮಾಡು, ಶೂನ್ಯದಲ್ಲಿ ಪ್ರವೇಶ ಮಾಡು, ಮಧ್ಯದಲ್ಲಿ ನೆಲೆಸು. ಆದರೆ ಪ್ರತಿಯೊಂದು ವಿಧಾನ ಒಂದೇ ಸ್ಥಳದಲ್ಲಿ ಮುಗಿಯುತ್ತದೆ, ದೃಷ್ಟ ಮತ್ತು ದೃಶ್ಯದಲ್ಲಿ ಲಯದಲ್ಲಿ. ಆರು ಉಸಿರಿನ ಉಸಿರಿನ ಮಧ್ಯವನ್ನು ಹಿಡಿದಾಗ, ಚಿಂತನೆ ನಡುವಿನ ಅಂತರ ಅಂತರ ಅಂತರವನ್ನು ಕಂಡಾಗ, ನೋಡುವವನನ್ನು ನೋಡಿದಾಗ ಉಳಿಯುವುದು ಏನು? ಅದೇ ಭೈರವ. ಭೈರವ ಅಂದರೆ ವಿಸ್ಮೃತಿ, ನಿರ್ಭಯ, ನಿರಾಕಾರ ಚೈತನ್ಯ. ಇಲ್ಲಿ ಸಾಧನೆ ಸಾಧನೆ ಬೀಳುತ್ತದೆ, ಸ್ಥಿತಿ ಮಾತ್ರ ಉಳಿಯುತ್ತದೆ. ಇಲ್ಲಿ ನನ್ನ ಅನುಭವ ನೋಡಿದಾಗ, ನನ್ನ ಅನುಭವ, ಜೀವಂತ ಅನುಭವ ನೋಡಿದಾಗ, ಅವ್ರು ಇಲ್ಲಿ ಇಲ್ಲಿ ಸಾಕ್ಷಿಯಾಗು, ನಂತರ ಸಾಕ್ಷಿಯನ್ನು ಕೊಡ ಕೂಡ ನೋಡು, ಅವರು ನಂತರ ನೋಡುವುದನ್ನು ಬಿಡು. ಈ ಬಿಡುವುದು ಪ್ರಯತ್ನದಿಂದ ಆಗುವುದಿಲ್ಲ, ಇದು ಸ್ಪಷ್ಟತೆಯಿಂದ ಆಗುತ್ತದೆ. ಈ ರೀತಿ ತಿಳಿದಾಗ ಉಸಿರು ಕಾಣುತ್ತದೆ, ವಿಚಾರಗಳು ಕಾಣಿಸ್ತವೆ, ಸಾಕ್ಷಿ ಭಾವ ಒಂದು ಅನುಭವವೇ. ಅದು ಒಂದು ಕ್ಷಣ ಬರುತ್ತದೆ, ಅದು ಒಂದು ಕ್ಷಣ ಬರುತ್ತದೆ. ಅಲ್ಲಿ ಬೇರೆ ನೋಡುವನು ಉಳಿಯುವುದಿಲ್ಲ. ಚೈತನ್ಯನ ಸ್ವತಃ ತನ್ನಲ್ಲೇ ನೆಲೆಸ್ತದೆ. ಅಲ್ಲಿ ಸಾಧಕನಿಲ್ಲ, ಮಾರ್ಗ ಇಲ್ಲ, ಲಕ್ಷ್ಯ ಇಲ್ಲ, ಮಾತ್ರ ಸ್ವ ಸ್ವಪ್ರಕಾಶವಿರುತ್ತದೆ. ಇದನ್ನು ಮೂರು ಸಂಗಮವನ್ನು ನಾವೀಗ ನೋಡೋಣ. ಆ ಮೂರು ಸಂಗಮವನ್ನು ನಾವೀಗ ನೋಡೋಣ. ನಾವೀಗ ಮೂರು ಸಂಗಮವನ್ನು ನಾವೀಗ ನೋಡೋಣ. ಅಷ್ಟವಕ್ರ ಅವ್ರು ಹೇಳ್ತಾ ಇದ್ದಾರೆ, ನೀನು ಸದಾ ಮುಕ್ತ ಆಗಿದ್ದೀಯಾ. ವಿಜ್ಞಾನ ಭೈರವ ಹೇಳ್ತಾ ಇದೆ, ಮಧ್ಯದಲ್ಲಿ ಪ್ರವೇಶಿಸು. ಅವರು ನನ್ನ ಅನುಭವದಲ್ಲಿ ಹೇಳುವುದಾದರೆ, ಆ ನೋ ನೋಡಿ ಮತ್ತು ಬಿಡು, ನೋಡಿ ಮತ್ತು ಬಿಡು. ಅವರು ಅಷ್ಟವಕ್ರ ಹೇಳ್ತಾ ಇದ್ದಾರೆ, ಸಾಧನೆ ಇಲ್ಲ. ಅವರು ವಿಜ್ಞಾನ ಭೈರವ ಹೇಳ್ತಾ ಇದ್ದಾರೆ, ಸಾಧನೆಯಿಂದ ಶೂನ್ಯ, ನನ್ನ ಅನುಭವದಿಂದ ಅನುಭವದಿಂದ ಮೌನ. ಅವರು ಅಷ್ಟವಕ್ರ ಹೇಳ್ತಾ ಇದ್ದಾರೆ ಸಹಜ ಮುಕ್ತಿ. ಅವರು ವಿಜ್ಞಾನ ಭೈರವ ಹೇಳ್ತಾ ಇದ್ದಾರೆ ಭೈರವ ಸ್ಥಿತಿ. ಅವರು ನನ್ನ ಅನುಭವದಲ್ಲಿ ಸ್ವದಲ್ಲಿ ವಿಶ್ರಾಂತಿ. ಅಂತಿಮದಲ್ಲಿ ದುಷ್ಟವು ಲಯವಾದಾಗ ಅದು ಶೂನ್ಯತೆಯಲ್ಲ, ಅದು ಗಾಢ ನಿದ್ರೆ ಅಲ್ಲ, ಅದು ಅಜ್ಞಾನ ಅಲ್ಲ, ಅದು ಜಾಗೃತಿ, ಮೌನ, ಸ್ವಯಂ ಪ್ರಕಾಶಿತ ಅಸ್ತಿತ್ವ, ಸ್ವಯಂ ಪ್ರಕಾಶಿತ ಅಸ್ತಿತ್ವ, ಆ ಅಹಂಕಾರ ರಹಿತ ಉಪಸ್ಥಿತಿ. ಅಷ್ಟವಕರು ಹೇಳ್ತಾರೆ ಯತ್ರಂ ವಿಶ್ವಂ ಭವತೇಕಂ. ವಿಜ್ಞಾನ ಭೈರವ ಹೇಳ್ತಾರೆ ಚಿತ್ತಸ್ಯ ವಿಶ್ರಾಂತಿ ಭೈರವ. ಅವರು ನನ್ನ ಅನುಭವದಲ್ಲಿ ಹೇಳುವುದಾದರೆ, ನೋಡುವವನು ಉಳಿಯದ ಸ್ಥಳದಲ್ಲಿ ನೋಡುವ ಅಗತ್ಯವೇ ಇಲ್ಲ, ಅಲ್ಲಿ ಕೇವಲ ಇರುವುದು ಮಾತ್ರ ಇದೆ.
ಇನ್ನು ಸಾಧನೆಯಲ್ಲ, ಸ್ಥಿರತೆ ಮತ್ತು ಸಹಜ ಮಾತ್ರ ಉಳಿದಿದೆ. ಇನ್ನು ಸಾಧನೆ ಇಲ್ಲ, ಸ್ಥಿರತೆ ಮತ್ತು ಸಹಜತೆ ಮಾತ್ರ ಉಳಿದಿದೆ. ಓಂ ಶ್ರೀ ಪರಮಾತ್ಮ ನಮಃ.